ಅಸ್ತು ಎನ್ನುವ ಅಶ್ವಿನಿ ದೇವತೆಗಳು. ಸಾಧಾರಣವಾಗಿ ಎಲ್ಲರ ಮನೆಗಳಲ್ಲಿ ಮುಸ್ಸಂಜೆ ಅಂದರೆ ಪ್ರದೋಷ ಕಾಲ, ಈ ಹೊತ್ತಿನಲ್ಲಿ ಕೆಟ್ಟ ಮಾತು ಚಿಂತನೆಗಳನ್ನು ಆಡದೆ ಸದ್ವಿಚಾರ, ಸತ್ಚಿಂತನೆ, ದೇವರ ಸ್ಮರಣೆ, ಒಳ್ಳೆಯ ಮಾತು, ಬಾಯಿಪಾಠ ಹೇಳಿಕೊಳ್ಳುವುದು, ಸ್ತೋ ಸ್ತೋತ್ರ ಪಠಣ ಮಾಡಬೇಕು. ಏಕೆಂದರೆ ಈ ಸಮಯದಲ್ಲಿ ಅಶ್ವಿನಿ ಕುಮಾರರು ಹೊನ್ನರಥದಲ್ಲಿ ಕುಳಿತು ಭೂಲೋಕದಲ್ಲಿ ಸಂಚರಿಸುತ್ತಿರುತ್ತಾರೆ. ಅವರು ಯಾವಾಗಲೂ ಅಸ್ತು ತಥಾಸ್ತು ಎಂದು ಹೇಳುತ್ತಿರುತ್ತಾರೆ. ಅವರು ಹಾಗೆ ಹೇಳುವುದರಿಂದ ಭೂಲೋಕದಲ್ಲಿ ನಾವು ಏನು ಮಾಡುತ್ತೇವೋ ಅದರ ಮೇಲೆ ಪ್ರಭಾವ ಬೀರುತ್ತದೆ. ಅಂದರೆ ಒಳ್ಳೆಯ ಮಾತನಾಡಿದರೆ ಒಳ್ಳೆಯದೇ ಆಗುತ್ತದೆ, ಕೆಟ್ಟ ಮಾತನಾಡಿದರೆ ಕೆಟ್ಟದ್ದು ಆಗುತ್ತದೆ ಎಂದು ಹಿರಿಯರು ಹೇಳುವ ವಾಡಿಕೆ ಇತ್ತು. ಹಾಗಾದರೆ ಈ ಅಶ್ವಿನಿ ದೇವತೆಗಳು ಯಾರು ಎಂದರೆ ಇವರು ಭಗವಾನ್ ಸೂರ್ಯದೇವ ಹಾಗೂ ಸಂಜ್ಞಾದೇವಿಯ ಮಕ್ಕಳು ಅಶ್ವಿನಿ ದೇವತೆಗಳು. ಅಶ್ವರೂಪ ಮಾನವ ದೇಹದಲ್ಲಿ ಇದ್ದಾರೆ, ಇದಕ್ಕೆ ಕಾರಣ ಸೂರ್ಯನ ಪತ್ನಿ ಸಂಜ್ಞಾ ದೇವಿ ವಿಶ್ವಕರ್ಮನ ಮಗಳು. ಸೂರ್ಯನ ತಾಪ ತಾಳಲಾರದೆ ಸ್ವಲ್ಪ ದಿನಗಳ ಮಟ್ಟಿಗೆ ವಿಶ್ರಾಂತಿಗಾಗಿ ಹಿಮಾಲಯ ಪರ್ವತಕ್ಕೆ ಹೋಗುತ್ತಾಳೆ. ಅಲ್ಲಿ ಅವಳು ಗುರುತು ಯಾರಿಗೂ ತಿಳಿಯಬಾರದೆಂದು ಹೆಣ್ಣು ಕುದುರೆ ರೂಪ ಧಾರಣೆ ಮಾಡಿ ವಿಹರಿಸುತ್ತಾಳೆ. ಸಂಚರಿಸುತ್ತಿದ್ದ ಸೂರ್ಯನಿಗೆ ಅವಳ ಗುರುತು ಸಿಕ್ಕಿತು. ಅವನು ಗಂಡು ಕುದುರೆ ರೂಪ ಧಾರಣೆ ಮಾಡಿ ಬಂದು ಅವಳ ಜೊತೆ ವಿಹರಿಸುತ್ತಾನೆ. ಅವರಿಬ್ಬರ ಸಂಯೋಗದಿಂದ ಕುದುರೆ ಮುಖ ಮಾನವ ಶರೀರ ಹೊಂದಿರುವ ಅವಳಿ ಮಕ್ಕಳು ಜನಿಸಿದರು. ಇವರ ಹೆಸರು ಅಶ್ವಿನಿ ಕುಮಾರರು. ಅಪ್ರತಿಮ ಸುಂದರರು. ಇಬ್ಬರೂ ಸದಾ ಕಾಲ ಜೊತೆಯಲ್ಲೇ ಇರುವವರು. ಇವರು ವಾಸವಿರುವುದು ದೇವಲೋಕದಲ್ಲಾದರೂ ಪ್ರತಿನಿತ್ಯ ಚಿನ್ನದ ರಥದಲ್ಲಿ ಭೂಮಿಗೆ ಬಂದು ಭೂಸಂಚಾರ ಮಾಡುತ್ತಾ ಬಂದು ನೇಗಿಲು ಹಿಡಿದು ಹೊಲ ಉಳುತ್ತಾರೆ. ಉಳುವಾಗ ಒಂದು ಸಾರಿ ಹಂಸಗಳನ್ನು ಹೂಡುತ್ತಾರೆ, ಮತ್ತೊಂದು ಸಾರಿ ಗರುಡನನ್ನು, ಮತ್ತೊಮ್ಮೆ ಕತ್ತೆಗಳನ್ನು ನೇಗಿಲಿಗೆ ಹೊರ ಹೂಡುತ್ತಾರೆ. ಭೂಲೋಕದಲ್ಲಿ ಹೆಚ್ಚಾಗಿ ಯಜ್ಞಯಾಗಾದಿಗಳು ಮಾಡುವ ಜಾಗದಲ್ಲಿ ಸಂಚರಿಸುತ್ತಾರೆ. ಹಿಂದಿನ ಕಾಲದಲ್ಲಿ ಯಾವುದೇ ತಾಪತ್ರಯ ಅನಾರೋಗ್ಯ ಉಂಟಾದರೆ ಹಾಗೂ ಸಂಪತ್ತಿಗಾಗಿ ಅಶ್ವಿನಿ ದೇವತೆಗಳನ್ನು ಪ್ರಾರ್ಥಿಸಿ ವರ ಹಾಗೂ ಅವರ ಆಶೀರ್ವಾದದಿಂದ ಅವುಗಳನ್ನು ಪಡೆದುಕೊಳ್ಳುತ್ತಿದ್ದರು. ಅಶ್ವಿನಿ ಕುಮಾರರು ದೇವತೆಗಳಿಗೆ ವೈದ್ಯರು. ಒಮ್ಮೆ ರಾಕ್ಷಸರು ರೇಭನೆಂಬ ಋಷಿಯ ಕೈಕಾಲುಗಳನ್ನು ಮುರಿದು ಹಾಳುಬಾವಿಯಲ್ಲಿ ಹಾಕಿದರು. ಆ ಋಷಿಗಳು ಅಶ್ವಿನಿ ಕುಮಾರರ ಸ್ಮರಣೆ ಮಾಡುತ್ತಾ ಹತ್ತು ದಿನಗಳ ಕಾಲ ಬಾವಿಯಲ್ಲಿ ಕಳೆದರು. ಇದನ್ನರಿತ ಅಶ್ವಿನಿ ಕುಮಾರರು ಆ ಋಷಿಯನ್ನು ಬೆಣ್ಣೆಯಲ್ಲಿ ಕೂದಲು ತೆಗೆದಂತೆ ಬಾವಿಯಿಂದ ಮೇಲೆ ತೆಗೆದು ಆರೈಕೆ ಮಾಡಿದರು. ಪತಿ ಪ ಪಾರಾಯಣಿ ಸತಿ ಸುಕನ್ಯಾಳ ಗಂಡ ಚ್ಯವನ ಮಹರ್ಷಿಗಳಿಗೆ ಯೌವನ ಮತ್ತು ಸೌಂದರ್ಯವನ್ನು ಕೊಟ್ಟವರು ಅಶ್ವಿನಿ ಕುಮಾರರು. ಹಿಂದೆ ಧೌಮ್ಯ ಮಹರ್ಷಿಗಳ ಶಿಷ್ಯ ಉಪಮನ್ಯು ಗುರುಗಳ ಆಣತಿಯಂತೆ ಕಾಡಿನಲ್ಲಿ ಹಸುಗಳನ್ನು ಮೇಯಿಸುವಾಗ ಹಸಿವಾಗಿ ಗುರುಗಳ ಅನುಮತಿಯಿಲ್ಲದೆ ಭಿಕ್ಷೆ ಬೇಡಿ ಅದನ್ನು ತಿಂದನು. ಅದಕ್ಕಾಗಿ ಗುರುಗಳು ಅವನಿಗೆ ಐದು ಮನೆ ಮಾತ್ರ ಭಿಕ್ಷೆ ಮಾಡಬೇಕೆಂದು ತಂದ ಭಿಕ್ಷೆಗಳನ್ನೆಲ್ಲ ಅವರಿಗೆ ಕೊಡುವಂತೆ ಹೇಳಿ ತರಿಸಿಕೊಳ್ಳುತ್ತಿದ್ದರು. ಒಂದು ದಿನ ಹಸಿವು ತಾಳಲಾರದೆ ಎಕ್ಕದ ಗಿಡದ ಹಾಲನ್ನು ಸೇವಿಸಲು ಹೋಗಿ ಕಣ್ಣಿಗೆ ಬಿದ್ದು ಕಣ್ಣು ಕಾಣದಾಯಿತು. ಕತ್ತಲಲ್ಲಿ ತಡಕಾಡುತ್ತಾ ಹೋಗಿ ಹೋಗಿ ಹಾಳುಬಾವಿಯಲ್ಲಿ ಬಿದ್ದನು. ಶಿಷ್ಯನನ್ನು ಹುಡುಕಿಕೊಂಡು ಬಂದ ಗುರುಗಳು ಉಪಮನ್ಯುವಿನ ಸ್ಥಿತಿಗೆ ಮರುಗಿ ಅಶ್ವಿನಿ ದೇವತೆಗಳನ್ನು ಪ್ರಾರ್ಥಿಸಿ ಹೇಳಿದರು. ಅಶ್ವಿನಿ ದೇವತೆಗಳನ್ನು ಪ್ರಾರ್ಥಿಸಿದಾಗ ಉಪಮನ್ಯುವಿಗೆ ಅಶ್ವಿನಿ ಕುಮಾರರ ಅನುಗ್ರಹದಿಂದ ಆರೋಗ್ಯ, ಕಣ್ಣಿನ ದೃಷ್ಟಿ, ಗುರುಗಳಿಂದ ಸಕಲ ವಿದ್ಯೆಯ ಆಶೀರ್ವಾದ ಎಲ್ಲವೂ ದೊರೆಯಿತು. ಮೋದುರಾಜ ಎಂಬ ಬಹಳ ಶಕ್ತಿಶಾಲಿಯಾದ ರಾಜನಿದ್ದನು. ಇದ್ದಕ್ಕಿದ್ದಂತೆ ಯುದ್ಧಗಳಲ್ಲಿ ಸೋಲತೊಡಗಿದ. ಅವನು ಅವನು ತನ್ನ ಪ್ರಿಯ ದೇವತೆಗಳಾದ ಅಶ್ವಿನಿ ದೇವತೆಗಳನ್ನು ಪ್ರಾರ್ಥಿಸಿದ. ಅಶ್ವಿನಿ ದೇವತೆಗಳಿಗೂ ಈ ರಾಜನೆಂದರೆ ಬಹಳ ಪ್ರೀತಿ. ಅವರು ಶುಭ್ರ ಶ್ವೇತವರ್ಣದ ನೂರು ಕುದುರೆಗಳನ್ನು ರಾಜನಿಗೆ ಕೊಟ್ಟರು. ಈ ಕುದುರೆಗಳ ಪ್ರಭಾವದಿಂದ ಮುಂದೆ ನಡೆದ ಯುದ್ಧಗಳಲ್ಲಿ ಮೋದುರಾಜ ವಿಜಯಶಾಲಿಯಾದನು. ಮತ್ತೊಮ್ಮೆ ಅಶ್ವಿನಿ ಕುಮಾರರು ನಾರಾಯಣ ದರ್ಶನ ಮಾಡಲು ಹೋದರು ಮಾಡಲು ವೈಕುಂಠಕ್ಕೆ ಬಂದರು. ಆ ಸಮಯದಲ್ಲಿ ನಾರಾಯಣನು ಲಕ್ಷ್ಮಿಯೊಡನೆ ಏಕಾಂತದಲ್ಲಿದ್ದನು. ವೈಕುಂಠದ ದ್ವಾರಪಾಲಕರಾಗಿದ್ದ ಜಯ ವಿಜಯರು ಅಶ್ವಿನಿ ಕುಮಾರರನ್ನು ಒಳಗೆ ಬಿಡಲಿಲ್ಲ. ಪರಿಸ್ಥಿತಿಯನ್ನು ಅರಿತ ಅಶ್ವಿನಿ ಕುಮಾರರು ತಾಳ್ಮೆಯಿಂದ ನಾವು ವಿಷ್ಣು ದರ್ಶನಕ್ಕೆ ಬಂದಿದ್ದೇವೆ ಎಂದು ಇಲ್ಲಿಂದಲೇ ಮೂರು ಸಲ ಹೇಳಿ ಎಂದರು. ಆದರೆ ಜಯವಿಜಯರು ಏನೇ ಏನು ಹೇಳಿದ ಹೇಳದೆ ಮೌನವಾಗಿದ್ದರು. ಇದರಿಂದ ಕೋಪಗೊಂಡ ಅಶ್ವಿನಿ ಕುಮಾರರು ಜಯವಿಜಯರಿಗೆ ನಾವು ಹೇಳಿದಂತೆ ಹೇಳಿ ಎಂದರೂ ಹೇಳಲಿಲ್ಲ ಅಲ್ಲವೇ? ಆದುದರಿಂದ ನೀವು ಮೂರು ಸಲ ಭೂಮಿಯಲ್ಲಿ ಜನಿಸಿರಿ ಎಂದು ಶಾಪ ಕೊಟ್ಟರು. ಇದರಿಂದ ಸುಮ್ಮನಿರದ ಜಯವಿಜಯರು ಸಹ ಅಶ್ವಿನಿ ಕುಮಾರರಿಗೆ ನೀವು ಸಹ ಒಂದು ಸಾರಿ ಭೂಮಿಯಲ್ಲಿ ಜನಿಸಿರಿ ಎಂದು ಶಾಪ ಕೊಟ್ಟರು. ವೈಕುಂಠದ ದ್ವಾರಪಾಲಕರಾದ ಜಯವಿಜಯರಿಗೆ ಇವರ ಶಾಪವಲ್ಲದೆ ಸನತ್ ಸುನಂದ ಮುನಿಕುಮಾರರ ಶಾಪ ಹಾಗೂ ಇನ್ನೂ ಅನೇಕ ಋಷಿಮುನಿಗಳ ಸಿಟ್ಟಿಗೆ ಗುರಿಯಾಗಿ ಏಳು ಜನ್ಮಗಳ ಕಾಲ ಭೂಮಿ ಜನಿಸಬೇಕಾಗಿ ಭೂಮಿಯ ಮೇಲೆ ಜನಿಸಬೇಕಾಗಿತ್ತು. ಜಯ ವಿಜಯ ವಿಜಯರ ದುರಹಂಕಾರ ಬಗ್ಗೆ ಮಹಾವಿಷ್ಣುವಿಗೂ ಗೊತ್ತಿತ್ತು. ಇವರಿಗೆ ಬುದ್ಧಿ ಕಲಿಸಬೇಕೆಂದು ಸುಮ್ಮನಿದ್ದನು. ಜಯವಿಜಯರು ಪರಿಪರಿಯಾಗಿ ವಿಷ್ಣುವನ್ನು ಪ್ರಾರ್ಥಿಸಿದ ಕಾರಣ ಮತ್ತು ಮಹಾವಿಷ್ಣುವಿಗೂ ಪ್ರೀತಿಪಾತ್ರರಾಗಿದ್ದ ಕಾರಣದಿಂದಾಗಿ ನಾರಾಯಣನ ಅನುಗ್ರಹದಂತೆ ಮೂರು ಸಲ ಭೂಲೋಕದಲ್ಲಿ ಮಹಾವಿಷ್ಣುವಿನ ಶತ್ರುಗಳಾಗಿ ಹಿರಣ್ಯಾಕ್ಷ, ಹಿರಣ್ಯಕಶ್ಯಪು, ರಾವಣ, ಕುಂಭಕರ್ಣ ಮತ್ತು ಶಿಶುಪಾಲ ದಂತವಕ್ರ ರಾಕ್ಷಸರಾಗಿ ಜನಿಸಿ ಶಾಪವನ್ನು ಕಳೆದುಕೊಂಡರು. ಜಯವಿಜಯರ ಶಾಪದಂತೆ ಅಶ್ವಿನಿ ಕುಮಾರರು ದ್ವಾಪರ ಯುಗದಲ್ಲಿ ಮಾದ್ರಿಗೆ ಅವಳಿ ಮಕ್ಕಳಾಗಿ ಜನಿಸಿ ಮಾದ್ರಿಯ ಮಡಿಲನ್ನು ಬೆಳಗಿದ ಪಾಂಡುನಂದನನು ನಂದನರು ಹಾಗೂ ಪಂಚಪಾಂಡವರ ನಕುಲ ಸಹದೇವರು ಅಶ್ವಿನಿ ದೇವತೆಗಳು ಯಾವಾಗಲೂ ಅಸ್ತು ತಥಾಸ್ತು ಎಂದು ಹೇಳುತ್ತಿರುತ್ತಾರೆ. ಇವರ ಅನುಗ್ರಹದಿಂದ ಆರೋಗ್ಯ, ಸಂಪತ್ತು, ಶಾಂತಿ ಮತ್ತು ಜ್ಞಾನ ಲಭಿಸುತ್ತದೆ. ಓಂ ಅಶ್ವಿನಿ ಕುಮಾರಾಭ್ಯಾಂ ನಮಃ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಬೇರೆಯವರಿಗೂ ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.